ಪೂರ್ಣ ಸನ್ನಿಧಿ ಶಿವಯೋಗಿ ಸಿದ್ದರಾಮ.
ಭಕ್ತಿನ ಬೇಡುವೆ, ನೀಡೆ ನಮಗ ಶಕ್ತಿ. ಲಾಪುರಧಾಮ.
ಯಾವತ್ತು ಸತತವಾಗಿ 10-15 ವರ್ಷಗಳ ಕಾಲ ನಮ್ಮೊಟ್ಟಿಗೆ ಅಯ್ಯಪ್ಪನ ಭಜನೆಯಲ್ಲಿ ಪಾಲ್ಗೊಂಡು ಅಯ್ಯಪ್ಪನ ಸೇವೆಯನ್ನ ಮಾಡ್ತಿರ್ತಕ್ಕಂಥ ಎಲ್ಲ ಒಂದು ವಾದ್ಯಗೋಷ್ಠಿಯವರಿದ್ದಾರೆ, ಆನಂದ್ ಸ್ವಾಮಿ ಅವರಿದ್ದಾರೆ. ಅದಕ್ಕೆ ನಮ್ಮ ಅಯ್ಯಪ್ಪ ಸ್ವಾಮಿಗೆ ಹೆಚ್ಚಾನೆಚ್ಚು ಇವೆಲ್ಲ ವಾದ್ಯಗೋಷ್ಠಿ ನಮಗೆ ಪರಿಚಯ ಮಾಡಿಸಿಕೊಟ್ಟಿದ್ದು ರಮೇಶ್ ಸ್ವಾಮಿ ಅವರು. ರಮೇಶ್ ಸ್ವಾಮಿ ಅವರ ಮೂಲಕ ಏನಪ್ಪಾ ಅಂತಂದ್ರೆ ಅಯ್ಯಪ್ಪನ ಒಂದು ಭಜನೆಯಲ್ಲಿ ಮತ್ತಷ್ಟು ಏನಪ್ಪಾ ಅಂತಂದ್ರೆ ಅವರು ಕೂಡ ಸೇವೆಯನ್ನ ಸಲ್ಲಿಸ್ತಿರ್ತಾರೆ. ಒಂದು ವಾದ್ಯಗೋಷ್ಠಿಗಳು ಕೂಡ ಏನಪ್ಪಾ ಅಂತಂದ್ರೆ ಗುರುಗಳಿಂದ ಆಶೀರ್ವಾದ. ಈಗ ವೃಂದ ಸೌಂಡ್ ವಿಜಯಪುರ ಅವರ ವತಿಯಿಂದ ಪೂಜ್ಯ ಶ್ರೀಗಳಿಗೆ ಭಕ್ತಿ ನಮನ. ಸ್ವಾಮಿ ಶರಣಂ ಸ್ವಾಮಿಯೇ. ಪ್ರಾರಂಭಿಸಿ ಅಲ್ಲಿ.
ಸೂತ್ರದಲ್ಲಿ ಸುಖವ ಕಂಡವನು ಸಂತನೆಂದರೆ ಯಾರು? ದಿವ್ಯತೆಯ ನಿಂತವನು.
ಯಾಕಪ್ಪ ಮಣಿಕಂಠ ಮನಿಯಾಕ ಬರವಲ್ಲಿ, ಯಾಕಪ್ಪ ಮಣಿಕಂಠ ಮನಿಯಾಕ ಬರವಲ್ಲಿ.
ಯಾಕಪ್ಪ ಮಣಿಕಂಠ ಮನಿಯಾಕ ಬರವಲ್ಲಿ.
ಯಾಕಪ್ಪ ಮಣಿಕಂಠ ಮನಿಯಾಕ ಬರುವಲ್ಲಿ, ಯಾಕಪ್ಪ ಮಣಿಕಂಠ ಮನಿಯಾಕ ಬರುವಲ್ಲಿ,
ಮನಿಯಾಕ ನೀ ಬರುವಲ್ಲಿ, ನಿನ್ನ ಪಾದ ಯಾಕ ಕೊಡವಲ್ಲಿ?
ಬರುವಲ್ಲಿ ನಿನ್ನ ಪಾದ ಯಾಕ ಕೊಡವಲ್ಲಿ,
ಪಾದ ಯಾಕ ಕೊಡವಲ್ಲಿ,
ಪಾದ ಯಾಕ ಕೊಡವಲ್ಲಿ,
ನಾನಿನ್ನನ್ನು ಹುಡುಕುತ್ತ ಬಂದೆ ಬಂದೆ.
ಯಾಕಪ್ಪ ಯಾಕಪ್ಪ ಮಣಿಕಂಠ ಮನಿಯಾಕ ಬರವಲ್ಲಿ, ಯಾಕಪ್ಪ ಮಣಿಕಂಠ ಮನಿಯಾಕ ಬರವಲ್ಲಿ, ಯಾಕಪ್ಪ ಮಣಿಕಂಠ ಮನಿಯಾಕ ಬರವಲ್ಲಿ, ಯಾಕಪ್ಪ ಮಣಿಕಂಠ ಮನಿಯಾಕ ಬರವಲ್ಲಿ, ಯಾಕಪ್ಪ ಮಣಿಕಂಠ ಮನಿಯಾಕ ಬರವಲ್ಲಿ.
ಮನಿಯಾಕ ನೀ ಬರುವಲ್ಲಿ, ಮನಿಯಾಕ ನೀ ಬರುವಲ್ಲಿ.
ಯಾಕಪ್ಪ ಯಾಕಪ್ಪ ಮಣಿಗಂಡಾರ ಮನಿಯಾಕ ಬರವಲ್ಲಿ, ಯಾಕಪ್ಪ ಮಣಿಗಂಡಾರಿ ಮನಿಯಾಕ ಬರವಲ್ಲಿ, ಯಾಕಪ್ಪ ಮಣಿಗಂಡಾರ ಮನಿಯಾಕ ಬರವಲ್ಲಿ.
ಓಂ ಶ್ರೀ ಸ್ವಾಮಿ
ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಈ ಒಂದು ಪೂಜೆಯಲ್ಲಿ ಆಗಮಿಸಿರ್ತಕ್ಕಂಥ ಸಾಕಷ್ಟು ಗುರುಸ್ವಾಮಿಗಳಲ್ಲಿ ವಿಶೇಷವಾಗಿ ಕರ್ಮಡಿಯ ಮಹಾದೇವ ಗುರುಸ್ವಾಮಿ, ಕರ್ಮಡಿಯ ಮಹಾದೇವ ಸ್ವಾಮಿಯವರು ಅಯೋಧ್ಯೆಯಿಂದ ಶಬರಿಮಲೆಗೆ ಪಾದಯಾತ್ರೆಯನ್ನ ಕಳೆದ ವರ್ಷ ಮಾಡಿರ್ತಕ್ಕಂಥ ನಮ್ಮ ಹೂಗಾರ್ ಸ್ವಾಮಿ, ಸೋಮನಾಥ್ ಹೂಗಾರ್ ಸ್ವಾಮಿ ಅವರು, ಅವರ ಜೊತೆಗೆ ಅವರು ಸೋಮನಾಥ್ ಹೂಗಾರ್ ಅವರು ಹೋದ ವರ್ಷ ಕೇದಾರನಾಥದಿಂದ ಶಬರಿಮಲೆಗೆ ಪಾದಯಾತ್ರೆ ಮಾಡಿದ್ರು. ಹೋದ ವರ್ಷ ಕೇದಾರನಾಥದಿಂದ ಶಬರಿಮಲೆಗೆ ಪಾದಯಾತ್ರೆ ಮಾಡಿದ್ರು. ಈ ವರ್ಷ ಸೋಮನಾಥ್ ಹೂಗಾರ್ ಅವರು ಹಾಗೂ ಮಹಾದೇವ ಗುರುಸ್ವಾಮಿ ಅವರು ಕರ್ಮಡಿಯವರವರು ಅವರು ಈ ವರ್ಷ ಅಯೋಧ್ಯೆಯಿಂದ ಶಬರಿಮಲೆಗೆ ಸೈಕಲ್ ಮೇಲೆ ಯಾತ್ರೆಯನ್ನು ಹೊರಡುತ್ತಿದ್ದಾರೆ. ಅವರು ಈ ಅಯೋಧ್ಯೆಯಿಂದ ಇಲ್ಲಿಗೆ ತಲುಪಿ ಇಲ್ಲಿ ಸಾಕಷ್ಟು ಪೂಜೆಗಳಲ್ಲಿ ಭಾಗಿಯಾಗಿ ಮತ್ತೆ ಇವತ್ತಿನಿಂದ ಮತ್ತೆ ಅವರು ಏನಪ್ಪಾ ಅಂತಂದ್ರ ಶಬರಿಮಲೆಗೆ ಸೈಕಲ್ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಮನಗೂಳಿ ಗ್ರಾಮದ ಸನ್ನಿಧಾನದಲ್ಲಿರ್ತಕ್ಕಂಥ ಮಾರ್ಕಂಡ ಗುರುಸ್ವಾಮಿಯವರು ಅವರಿಗೆ ಸನ್ಮಾನಿಸಬೇಕು. ಮಾರ್ಕಂಡ ಗುರುಸ್ವಾಮಿ. ಅದೇ.